ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯನ್ನು 2016ರಾಗ ಪ್ರಾರಂಭ ಮಾಡಿದ್ದಾರೆ. ಇದು ಮಹಿಳೆಯರಿಗೆ ಉಚಿತ ಗ್ಯಾಸ್ಗಳನ್ನು ನೀಡುವಂಥ ಯೋಜನೆಯಾಗಿರ್ತೈತಿ. ಈ ಯೋಜನೆ ಅಡಿಯಲ್ಲಿ 9 ಕೋಟಿಗೂ ಹೆಚ್ಚಿನ ಜನರ ಉಚಿತವಾದಂತಹ LPG ಸಂಪರ್ಕವನ್ನು ಹೊಂದಿರ್ತಾರೆ. ದೇಶದ ಕೋಟ್ಯಾಂತರ ಜನರು ಈಗಾಗಲೇ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ದರದಲ್ಲಿ ಗ್ಯಾಸ್ ಸಿಲಿಂಡರನ್ನು ಕೂಡ ಪಡಿತಾ ಇದ್ದಾರೆ. ಈ ಯೋಜನೆ ಅಡಿ ಯಾರ್ಯಾರು ಇನ್ನೂ ಪಡೆದಿಲ್ಲಲ್ಲ ಅಂಥವರು ಈ ಯೋಜನೆ ಅಡಿ ಈಗಾಗಲೇ ಅರ್ಜಿಗಳನ್ನು ಆನ್ಲೈನ್ ಮೂಲಕವೂ ಕರೆದಿದ್ದಾರೆ. ನೀವು ಹತ್ತಿರದ ಗ್ಯಾಸ್ ಸೆಂಟರ್ಗಳಿಗೆ ಹೋಗಿ ಅಲ್ಲಿ ಕೂಡ ಅರ್ಜಿಗಳನ್ನು ಹಾಕ್ಬೋದು. ಅದು ಯಾವ ರೀತಿ ಅರ್ಜಿಗಳನ್ನ ಹಾಕಬೇಕು ಮತ್ತು ಏನೇನು ದಾಖಲಾತಿಗಳು ಬೇಕು, ಏನೇನು ಲಾಭ ಸಿಗುತ್ತೆ ಎಂಬುದನ್ನು ನೋಡುವುದಾದರೆ ನೋಡ್ಬೋದು. ದೇಶದ ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂದರೆ 3 ಗ್ಯಾಸ್ ಸಿಲಿಂಡರ್ಗಳನ್ನು ಉಚಿತವಾಗಿ ನೀಡ್ತಾರೆ ಈ ಯೋಜನೆ ಅಡಿಯಲ್ಲಿ. ಇದೀಗ ಸದ್ಯದಲ್ಲೇ ಈ ಯೋಜನೆ ಫಲಾನುಭವಿಗಳಿಗೆ ಕೇಂದ್ರದಿಂದ ಗುಡ್ ನ್ಯೂಸ್ ಒಂದು ಹೊರಬಿದ್ದಿದ್ದು, ರೇಷನ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರಿಗೂ ಅಂದರೆ BPL ration card ಪಡಿತರವನ್ನು ಪಡೆಯುವಂಥ ರೇಷನ್ ಕಾರ್ಡ್ ಯಾರ್ದು ಇರ್ತೈತಲ್ಲ ಅಂಥವರು ಉಚಿತವಾಗಿ 3 ಗ್ಯಾಸ್ ಸಿಲಿಂಡರ್ಗಳನ್ನು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಈ 3 ಗ್ಯಾಸ್ ಸಿಲಿಂಡರ್ಗಳನ್ನು ನೀವು ಪಡಿಬೇಕಾಗಿದ್ದರೆ ಇದರೊಂದಿಗೆ ಒಂದು ಸ್ಟೋವ್ ಕೂಡ ಉಚಿತವಾಗಿ ನೀಡ್ತಾ ಇದ್ದಾರೆ. ಇದನ್ನು ಪಡಿಬೇಕಾದರೆ ಇಲ್ಲಿ ನೋಡ್ಬೋದು, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ದೇಶದ ಮಹಿಳೆಯರು ಉಚಿತವಾಗಿ ಗ್ಯಾಸ್ ಸಿಲಿಂಡರನ್ನು ಪಡೆಯಬಹುದಾಗಿದೆ. ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯು BPL ration card ಹೊಂದಿರುವ ಮಹಿಳೆಯರು ಈ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಉಚಿತವಾದಂತಹ ಗ್ಯಾಸ್ ಸಿಲಿಂಡರನ್ನು ಪಡಿಬಹುದು ನೀವು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಉಜ್ವಲ್ ಯೋಜನೆಯ 2.0ದಲ್ಲಿ 1 ಕೋಟಿಗೂ ಹೆಚ್ಚು ಮನೆಗಳಿಗೆ, ಅಂದರೆ ತಮ್ಮ ಎರಡನೇ ಅವಧಿಯಲ್ಲಿ 1 ಕೋಟಿಗೂ ಹೆಚ್ಚು ಮನೆಗಳಿಗೆ LPG ಸಂಪರ್ಕವನ್ನು ಕಲ್ಪಿಸಿಕೊಡಬೇಕೆಂಬ ಗುರಿಯೊಂದಿಗೆ ಈ ಯೋಜನೆಯನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಈ ಯೋಜನೆಯ ಅಡಿಯಲ್ಲಿ ನೀವೇನಾದರೂ ಉಜ್ವಲ ಯೋಜನೆ ಅಡಿಯಲ್ಲಿ ನೀವೇನಾದರೂ ಗ್ಯಾಸ್ ಸಿಲಿಂಡರನ್ನು ಪಡಿಬೇಕಾಗಿತ್ತಂದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕಾಗತ್ತೆ, ಅದು BPL, ಮತ್ತು ಆಧಾರ್ ಕಾರ್ಡ, BPL ಪಟ್ಟಿಯಲ್ಲಿ ನಿಮ್ಮ ಹೆಸರು ಮುದ್ರಣವಾಗಿರ್ಬೇಕಾಗತ್ತೆ. ಅಂದರೆ ರೇಷನ್ ಪಡೆಯತ್ತೀರಿ ಅಂದ್ರೆ ಆಲ್ಮೋಸ್ಟ್ ಆಲ್ ರೇಷನ್ ಕಾರ್ಡ್ ಇದ್ದರೆ ಸಾಕು. ಮತ್ತು ವಯಸ್ಸಿನ ಪ್ರಮಾಣ ಪತ್ರ ಅಂದರೆ ಆಧಾರ್ ಕಾರ್ಡ ಯಾವುದೇ ಒಂದು ಡಾಕ್ಯುಮೆಂಟ್ ಬೇಕಾಕೈತಿ, ಬ್ಯಾಂಕ್ ಪಾಸ್ಬುಕ್ ಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು ಮತ್ತು ಮೊಬೈಲ್ ನಂಬರ್, ಈ ಎಲ್ಲ ದಾಖಲಾತಿಗಳ ನಿಮ್ಮ ಹತ್ರ ಇರಬೇಕು. ಇದನ್ನು ಕೇವಲ ಮಹಿಳೆಯರಿಗೆ ಮಾತ್ರ ಈ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕೋಕೆ ಅರ್ಹರಿರ್ತೀರಿ. ಮಹಿಳೆಯರು ಮಾತ್ರ, ನಿಮ್ಮ ಕುಟುಂಬದ ಮಹಿಳೆಯರು ಈ ಯೋಜನೆ ಅಡಿಯಲ್ಲಿ ಅರ್ಜಿಗಳನ್ನು ಹಾಕ್ಬೋದು.
ಇದಕ್ಕೆ ಅರ್ಹತೆ ಏನಿರ್ಬೇಕಂದ್ರೆ, ನೀವು ಉಚಿತ ಗ್ಯಾಸನ್ನು ಪಡಿಬೇಕಾದ್ರೆ ಬಡತನ ರೇಖೆಗಿಂತ ಕೆಳಗಿರುವ ಮಹಿಳೆಯರು, ಅಂದ್ರೆ ನಿಮ್ಮ ಹತ್ರ BPL card ಇತ್ತಂದ್ರೆ ನೀವು ಬಡತನ ರೇಖೆಗಿಂತ ಕೆಳಗಿರುವಂತಹ ಮಹಿಳೆಯರಂತ ಹೇಳಿ ಗುರುತಿಸುತ್ತೀರಿ. ಅಂಥವರ ಈ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಲು ಅರ್ಹರಿರ್ತೀರಿ. ಮತ್ತು ಇದು ಕೇವಲ ಭಾರತೀಯ ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿರ್ತೈತಿ. ನಿಮ್ಮ ವಯಸ್ಸು 18 ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು. ಅದೇ ರೀತಿ ಕುಟುಂಬದ ವಾರ್ಷಿಕ ಆದಾಯವು 1 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಇದು ಇಂಪಾರ್ಟೆಂಟ. ನಿಮ್ಮ ಆದಾಯ, ನಿಮ್ಮ BPL card ಇದ್ದರೂ ಕೂಡ ನಿಮ್ಮ ಆದಾಯ ಒಂದು ವರ್ಷಕ್ಕೆ ಕೇವಲ 1 ಲಕ್ಷಕ್ಕಿಂತ ಕಡಿಮೆ ಇತ್ತಂದ್ರೆ ಮಾತ್ರ ನೀವು ಈ ಯೋಜನೆಯ ಲಾಭವನ್ನು ಪಡಿಬೋದು. ನೀವೇನಾದರೂ ನಗರ ಪ್ರದೇಶದವರಾದ್ರೆ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಗ್ರಾಮೀಣ ಪ್ರದೇಶದವರಾದ್ರೆ 1 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಗರ ಪ್ರದೇಶದವರಾದ್ರೆ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಉಚಿತ ಗ್ಯಾಸ್ ಸಿಲಿಂಡರನ್ನು ಪಡೆಯಬೇಕಾದರೆ ಅರ್ಜಿದಾರ ಕುಟುಂಬವು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಗ್ಯಾಸ್ ಸಿಲಿಂಡರ್ದ ಸಂಪರ್ಕವನ್ನು ಪಡೆದಿರಬಾರ್ದು. ನಿಮ್ಮಲ್ಲಿ ಯಾವುದೇ ಆಗಲಿ, ದುಡ್ಡು ಕೊಟ್ಟಾಗಲಿ ಅಥವಾ ಉಚಿತವಾಗಿ ಆಗಲಿ, ಯಾವುದೇ ರೀತಿಯಾದಂಥ ಉಚಿತ ಗ್ಯಾಸನ್ನು ಅಥವಾ ದುಡ್ಡು ಕೊಟ್ಟಂಥ ಗ್ಯಾಸನ್ನು ನೀವು ಪಡೆದಿರಬಾರ್ದು. ಅಂಥವರ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ಈ ಯೋಜನೆ ಅಡಿಯಲ್ಲಿ ನಿಮ್ಗೆ ಕೇಂದ್ರ ಸರ್ಕಾರ ಉಚಿತವಾಗಿ 3 ಗ್ಯಾಸ್ಗಳನ್ನು ನೀಡ್ತೈತಿ ಮತ್ತು ನಿಮ್ಮ ಅಕೌಂಟಿಗೆ ಸಬ್ಸಿಡಿ ಹಣವನ್ನು ಕೂಡ ನೀಡ್ತೈತಿ. ಇದು ಇವತ್ತಿನ ಪ್ರಮುಖವಾದಂಥ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇನ್ನೂ ಯಾರ್ಯಾರೆಲ್ಲ ಉಚಿತವಾದಂಥ ಗ್ಯಾಸ್ಗಳನ್ನು ಪಡೆದಿಲ್ಲಲ್ಲ ಅಂಥವರು ನಿಮ್ಮ ಹತ್ತಿರದ HP ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಯಾವುದೇ ಗ್ಯಾಸ್ ಸಿಲಿಂಡ್ರನ್ನು ಕೊಡುವಂತಹ ಗ್ಯಾಸ್ ಏಜೆನ್ಸಿ ಹತ್ರ ಹೋಗಿ ನೀವು ಅಗತ್ಯ ದಾಖಲಾತಿಗಳನ್ನು ಕೊಟ್ಟರೆ ನಿಮಗೆ ಕೇವಲ 15 ದಿನದಲ್ಲಿ ನಿಮಗೆ ಉಚಿತವಾದಂಥ ಗ್ಯಾಸ್ ಬರ್ತೈತಿ. ಇದನ್ನು ಇತರ ಯಾರಾದರೂ ನಿಮ್ಮ ಕುಟುಂಬದ ಸದಸ್ಯರು ಇನ್ನೂ ಗ್ಯಾಸ್ ಪಡೆದಿಲ್ಲಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.